ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ಬಂದು ಶಿವರಾತ್ರಿ ಹಬ್ಬದ ದಿನದ ವಿಡಿಯೋ ಆಗಿರುತ್ತೆ. ನಾನು ಬೆಳಗ್ಗೆ ಬೇಗನೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಫೋರ್ ಓ ಕ್ಲಾಕಿಗೆ ಎದ್ದಿದ್ದು. ಈ ಥರ ಹಬ್ಬದ ದಿನ ಅಥವಾ ಏನಾದರೂ ವಾರದ ದಿನ ಎಲ್ಲ ಬೇಗ ಎದ್ದು ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ನಮ್ಮನೇಲಿ ಈ ಥರ ನಾಲ್ಕು ಗಂಟೆ ಮೂರು ಗಂಟೆಗೆ ಎದ್ದೇಳ್ತಿದ್ರೆ ಬೈತಾ ಇರ್ತಾರೆ, ಏನು ನಿನಗೆ ನಿದ್ದೆ ಬರುತ್ತಾ ಇಲ್ವೋ, ರಾತ್ರಿ ಎಲ್ಲ ಓಡಾಡ್ತಾ ಇರ್ತೀಯಲ್ಲ ಅಂತ ಹೇಳ್ಬಿಟ್ಟು. ಏನೋ ಬೇಗ ಎದ್ದರೆ ಬೇಗ ಎದ್ದು ಬೇಗ ಎಲ್ಲ ಕೆಲಸ ಅವ್ರು ಎದ್ದೇಳೋ ಹೊತ್ತಿಗೆ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಂಡ್ರೆ ನಮಗೆ ತುಂಬ ಟೈಮು ಇರುತ್ತೆ ದಿನ ಎಲ್ಲ. ಇನ್ನು ಮಕ್ಕಳೆಲ್ಲ ಕಳಿಸಿ ಏಯ್ಟ್ ಓ ಕ್ಲಾಕಿಗೆ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಮಧ್ಯಾಹ್ನ ತನಕ ಕೆಲಸನೇ ಆಗ್ತಾಯಿರುತ್ತೆ. ಆದಷ್ಟು ಬೇಗ ಎದ್ದೇಳೋಕ್ಕೆ ನಾನು ಟ್ರೈ ಮಾಡ್ತೀನಿ. ನನಗೆ ಇವಾಗ ನಾಲ್ಕು ಗಂಟೆಗೆ ಎದ್ದು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನಗೆ ಎರಡು ಗಂಟೆಯಿಂದನೇ ಎಚ್ಚರಿಕೆ ಶುರುವಾಗುತ್ತೆ. ನಾನು ಅಲಾರಾಮೇ ಇಟ್ಕೊಳ್ಳಲ್ಲ, ನಂಗೆ ಅದೇನೋ ನಾಲ್ಕು ಗಂಟೆಗೆ ಎಚ್ಚ ಅಂದ್ಕೊಂಡಿರ್ತೀನಲ್ಲ ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂತ ಹೇಳ್ಬಿಟ್ಟು ನಾಲ್ಕು ಗಂಟೆಗೆ ನಂಗೆ ಎಚ್ಚರಿಕೆ ಆಗುತ್ತೆ. ಇವಾಗಂತೂ ಡೈಲಿ ನಾನು ಫೈವ್ ಓ ಕ್ಲಾಕಿಗೆ ಎದ್ದೇಳ್ತಾ ಇರೋದು. ಫೋರ್ ಓ ಕ್ಲಾಕಿಗೆ ಒಂದು ಸಲ ಎಚ್ಚರಿಕೆ ಆಗಿಬಿಡುತ್ತೆ ನನಗೆ. ಏನಾದರೂ ಕೆಲಸ ಇದೆ, ಈ ಥರ ಪೂಜೆ ಇದೆ ಅಂದರೆ ಫೋರ್ ಓ ಕ್ಲಾಕಿಗೆ ಎದ್ಬಿಡ್ತೀನಿ, ಇಲ್ಲಾಂದರೆ ಫೈವ್ ಓ ಕ್ಲಾಕಿಗೆ ಎದ್ದೇಳ್ತೀನಿ. ಯಾರಿಗಾದ್ರೂ ಈ ಥರ ಬೇಗ ಎದ್ದು ಕೆಲಸ ಮಾಡಬೇಕು, ಬೇಗ ಎದ್ದೇಳೋಕ್ಕಾಗ್ತಿಲ್ಲ ಅನ್ನೋರು ಅಲಾರಾಮ್ ಇಟ್ಕೊಂಡಿರ್ತೀರಲ್ಲ, ಒಂದು ಟೈಮಿಂಗ್ಸಿಗೆ ಇಟ್ಕೊಬೇಡಿ. ಒಂದು ಐದೈದು ನಿಮಿಷಕ್ಕೆ ಒಂದು ಎರಡು ಟೈಮಿಂಗ್ಸ್ ಇಟ್ಕೊಂಡು ಅಲಾರಾಮ್ನ ಪಕ್ಕದಲ್ಲಿ ಇಡೋಕ್ಕಿಂತ ಒಂದು ಸ್ವಲ್ಪ ದೂರದಲ್ಲಿ ಹೋಗಿ ಅಲಾರಾಮ್ ಇಟ್ಟರೆ ಸರಿಯಾಗುತ್ತೆ. ಅಲಾರಾಮ್ ಬಡ್ಕೋತಾ ಇದೆ ಅಂತ ಹೇಳ್ಬಿಟ್ಟು ಒಂಚೂರು ಎದ್ದೋಗಿ ಆಫ್ ಮಾಡ್ತೀರಲ್ಲ, ಅಷ್ಟೊತ್ತಿಗೆ ನಿಮ್ಮ ನಿದ್ದೆನೇ ಹೋಗಿರುತ್ತೆ. ಈ ಟ್ರಿಕ್ನ use ಮಾಡಿದ್ರೆ ಮೋಸ್ಟ್ಲಿ ಬೇಗ ಎದ್ದೇಳೋದು ಕಲ್ತ್ಕೋಬೋದು ನೀವು. ಹಾಗೆ ಇನ್ನೊಂದು ಟ್ರಿಕ್ ಏನಂದರೆ, ನಾವು ಎದ್ದು ಬಂದ ತಕ್ಷಣ ಇವಾಗ ಅಲಾರಾಮ್ ಆಗಿದೆ, ನಮಗಿನ್ನೂ ನಿದ್ದೆ ಆಗಲಿಲ್ಲ ಎದ್ದು ಅಂತ ಹೇಳಿದಾಗ ಬಂದ ತಕ್ಷಣ ಟಿ ವಿ ಹಾಕ್ಕೊಂಡು ನಿಮ್ಮ ಫೇವ್ರೇಟ್ ದೇವರು ಯಾವುದಿದೆ, ಅಥವಾ ಬೆಳಗ್ಗೆ ಸುಪ್ರಭಾತ ಕೇಳೋದ್ರಿಂದ ನಮಗೊಂದು ಎನರ್ಜಿ ಬರುತ್ತೆ, ಅಥವಾ ನಮ್ಮ ಫೇವ್ರೇಟ್ ದೇವರು, ನನಗೆ ರಾಘವೇಂದ್ರ ಸ್ವಾಮಿ ಅಂದರೆ ಫೇವ್ರೇಟು. ನಾನು ಎದ್ದು ಬಂದ ತಕ್ಷಣ ಆ ಥರ ನಿದ್ದೆ ಆಗ್ತಿದೆ, ನಂಗೆ ಕೆಲಸನೇ ಆಗ್ತಿಲ್ಲ ಅಂದಾಗ ಟಿ ವಿ ಹಾಕ್ಬಿಟ್ಟು ರಾಘವೇಂದ್ರ ಸ್ವಾಮಿದು ನನ್ನ ಫೇವ್ರೇಟ್ ಸಾಂಗ್ ಯಾವುದಿದೆ ಅದು ಹಾಕೊಂಡ್ಬಿಡ್ತೀನಿ. ಆವಾಗ ನಮಗೇನೋ ಒಂಥರ ಎಕ್ಸ್ಟ್ರಾ ಎನರ್ಜಿ ಬಂದಿರೋ ಥರ ಫೀಲ್ ಆಗ್ತಾ ಇರುತ್ತೆ. ಆವಾಗ ನಮಗೆ ಕೆಲಸ ಮಾಡ್ಕೊಳ್ಳೋಕ್ಕೂ ಆ ಸಾಂಗ್ ಆಡ್ತಿದ್ರೆ ನಾವು ಸಾಂಗ್ ಆಡಿಕೊಂಡು ನಮ್ಮ ಕೆಲಸಗಳನ್ನ ಕಂಟಿನ್ಯೂ ಮಾಡ್ಬೋದು. ಆವಾಗ ಮತ್ತೆ ಮಲ್ಕೋಬೇಕು ಅಂತ ಅನಿಸೋದೇ ಇಲ್ಲ. ನಾನು ಇದನ್ನು ಮುಂಚೆ ಫಾಲೋ ಮಾಡ್ತಾಯಿದ್ದೆ, ಇವಾಗ ನನಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಎದ್ದು ಎದ್ದು ನಾನು ಆರಾಮಾಗಿ ಫೈವ್ ಓ ಕ್ಲಾಕಿಗೆ ಎದ್ದು ಒಂದು ಐದು ನಿಮಿಷ ಕೂತ್ಕೊಂಡು ಮೊಬೈಲ್ ನೋಡಿದ್ರೂ ಆಮೇಲೆ ನಾನು ಆ್ಯಕ್ಟಿವ್ ಆಗೇ ಇರ್ತೀನಿ. ಒಂದು ಸ್ವಲ್ಪ ಬಿಸಿನೀರು ಕುಡಿಯೋದಾಗಲಿ, ಅಥವಾ ಮ ಇವಾಗ ಎಕ್ಸಾಮ್ ಶುರು ಶುರು ಆಗ್ತಾ ಇದೆಯಲ್ಲ, ಮಕ್ಕಳನ್ನ ಒಂದು ಸ್ವಲ್ಪ ಬೇಗ ಎದ್ದೇಳ್ಸೋದಾಗಲಿ, ಅವರಿಗೆ ಓದೋಕೆ ಕೂರಿಸೋದಾಗಲಿ, ಆ ಕೆಲಸಗಳಲ್ಲಿ ಮುಳುಗೋಗ್ಬಿಡ್ತೀನಿ. ಇವಾಗ ಪೂಜೆ ಸಾಮಾನೆಲ್ಲ ತೊಳೆದಾಯಿತು. ಹಾಗೆ ನೈವೇದ್ಯಕ್ಕೆ ಒಂದು ಸ್ವಲ್ಪ ಇಲ್ಲಿ ಪಾಯಸ ಮಾಡ್ಕೊಳ್ಳೋಣ ಅಂದರೆ ಬೇಗ ಆಗೋದು ಪಾಯಸ ಅಥವಾ ಸಜ್ಜಿಗೆ ಅಲ್ವ. ಸಜ್ಜಿಗೆಗಿನ ನನಗೆ ತುಂಬ ಈಸಿ ಅಂದರೆ ಪಾಯಸ.
ಪಾಯಸ ಮಾಡೋಕ್ಕೆ ಅಂತೇಳಿ ಇಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದು ಎತ್ತಿಟ್ಕೊಂಡೆ. ಇವಾಗ ಒಂದು ಸ್ವಲ್ಪ ಶಾವಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹಾಗೆ ರಂಗೋಲಿ ಕೂಡ ಹಾಕಿ ಬಂದಾಯಿತು. ಇನ್ನು ಪೂಜೆಗೆ ಎಲ್ಲ ಕುಂಕುಮ ಇಡೋಕ್ಕಿಂತ ಮೊದಲು ಇದನ್ನು ಹುರಿದ್ಬಿಟ್ಟು ಬೇಯೋಕೆ ಹಾಕಿದ್ರೆ ಅದ್ರ ಪಾಡಿಗೆ ಅದು ಸ್ಲೋ ಸ್ಲೋಲಿಟ್ಟು ಹೋದರೆ ಅದ್ರ ಪಾಡಿಗೆ ಅದು ಬೇಯ್ತಾ ಇರುತ್ತೆ. ನಾನು ಈ ಕಡೆ ಬೇರೆ ಕೆಲಸಗಳು ಮಾಡ್ಬೋದು. ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಆ ಕಡೆ ನೈವೇದ್ಯಕ್ಕೂ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಲು ಮತ್ತು ಸಕ್ಕರೆ ಎಲ್ಲ ಹಾಕಿ ಸಣ್ಣ ಉರಿ ಮಾಡಿ ಇಟ್ಟಿದ್ದೀನಿ. ಆ ಕಡೆ ಅದು ನಿಧಾನಕ್ಕೆ ಆಗ್ತಾ ಇರುತ್ತೆ. ಈ ಕಡೆ ನಾನು ಫೋಟೋಗೆಲ್ಲ ಕುಂಕುಮ, ಅರಿಶಿನ ಕುಂಕುಮ, ವಿಭೂತಿ ಎಲ್ಲ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಏನಿವತ್ತು ಸಿಂಪಲ್ ಪೂಜೆ. ನಾನು ನಾರ್ಮಲಾಗಿ ಹೇಗೆ ವಾರ ಮಾಡ್ತೀನಿ ಅದೇ ಥರ ಮಾಡೋದು.
ಇವಾಗ ಪೂಜೆ ಎಲ್ಲ ಆಯಿತು. ಹಾಗೆಯೇ ಮನೆಗೆಲ್ಲ ಒಂದು ಸ್ವಲ್ಪ ಸಾಂಬ್ರಾಣಿ ಹೊಗೆನ ತೋರಿಸ್ತಾ ಇದ್ದೆ. ಮನೇಲಿ ಡೈಲಿ ಆಗಲಿಲ್ಲ ಅಂದರೂ ವಾರಕ್ಕೊಂದ್ಸಲ ಈ ಥರ ಮನೆಗೆಲ್ಲ ಸಾಂಬ್ರಾಣಿ ಹೊಗೆನ ತೋರಿಸ್ತಾ ಇರಬೇಕು. ನಾನೀಗ ವಾರಕ್ಕೊಂದು ಸಲನಾದರೂ ಈ ಥರ ಮನೆಯೆಲ್ಲ ಇಡೀ ಸಾಂಬ್ರಾಣಿ ಹೊಗೆ ಇದು ಮಾಡ್ತೀನಿ. ಸ್ಮೆಲ್ಲು ಒಂಥರ ಚೆನ್ನಾಗಿರುತ್ತೆ. ಇವಾಗ ಕೆಲಸ ಕೆಲಸ ಎಲ್ಲ ಮುಗ್ದೀತಲ್ಲ, ಪೂಜೆನೂ ಎಲ್ಲ ಮುಗೀತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಇಲ್ಲೇ ಮನೆ ಹತ್ರ ದೇವಸ್ಥಾನ ಇತ್ತು, ಹೋಗೋಣ ಅಂತ. ಇದು ಕಾಲಭೈರವೇಶ್ವರ ದೇವಸ್ಥಾನ, ಈಶ್ವರನ ದೇವಸ್ಥಾನನೇ ಅಲ್ವಾ. ಹೊರಗಡೆ ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದರು. ಇನ್ನು ಪೂಜೆ ಸ್ಟಾರ್ಟ್ ಆಗೋದು ಇನ್ನೂ ಒನ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ಇನ್ನು ಅಲಂಕಾರ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಸಂಜೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅಲ್ಲೇ ಸತ್ಯನಾರಾಯಣ ಸ್ವಾಮಿದು ಅಲಂಕಾರ ಎಲ್ಲ ಮಾಡಿರಲ್ಲ, ಅಲ್ಲೇ ಕೈ ಮುಗಿದು ಬಂದೆ. ಬಂದು ಮೇಲ್ಗಡೆ ಒಂದು ಸ್ವಲ್ಪ ಹೊತ್ತು ಬೆಳಗ್ಗೆಯಿಂದ ಎಷ್ಟು ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕ ಕೆಲಸನೇ ಆಗಿತ್ತು. ಒಂದು ಸ್ವಲ್ಪ ಬಟ್ಟೆ ತೊಳೆಯೋಕೆ ಹಾಕೋಣ ಅಂತ ಮೇಲೋಗಿ ಹಾಗೆ ಹೊರಗಡೆ ಒಂದು ಸ್ವಲ್ಪ ನಿಂತ್ಕೊಂಡು ನೋಡ್ತಾ ಇದ್ದೆ. ಇವಾಗ ತಿಂಡಿ ಮಾಡೋಣ ಅಂತೇಳಿ ತಿಂಡಿ, ನಮ್ಮ ಮನೇಲಿ ಉಪವಾಸ ಏನೂ ಇಲ್ಲ, ಜಾಗರಣೆ ಯಾರೂ ಮಾಡ್ತಾಯಿಲ್ಲ. ತಿಂಡಿ ಬಂದು ಶಾವಿಗೆ ಉಪ್ಪಿಟ್ಟು, ಶಾವಿಗೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕಿ ಕಡಲೆ ಬೀಜ ಮತ್ತು ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿನೂ ಹಾಕಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿನೂ ಎಲ್ಲ ಸಾಫ್ಟ್ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕಿ ಫ್ರೈ ಮಾಡ್ಕೊತೀನಿ. ಟೊಮೊಟೊನೂ ಅಷ್ಟೇ ಸಾಫ್ಟ್ ಹಾಕಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿದ್ರೆ ಬೇಗ ಸಾಫ್ಟ್ ಆಗುತ್ತೆ ಟೊಮೊಟೊನು. ಇದಕ್ಕೊಂದು ಸ್ವಲ್ಪ ಅರಶಿನ ಪುಡಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಹಾಕ್ಕೊತೀನಿ. ಇದಕ್ಕೆ ಒಂದು ಹಾಫ್ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕ್ಕೊಂಡ್ರೆ. ಇನ್ನು ಶಾವಿಗೆ ಬೇಯಿಸಿಟ್ಕೊಂಡಿದ್ನಲ್ಲ, ಬೇಯಿಸಾದಮೇಲೆ ಅದನ್ನು ತಣ್ಣೀರಿಂದ ಮೇಲ್ಗಡೆ ನೀ ತಣ್ಣೀರು ಹಾಕಿದ್ರೆ ಶಾವಿಗೆ ಉದ್ರುದ್ರಾಗಿ ಬರುತ್ತೆ. ಹಾಗೆಯೇ ಆರಕ್ಕಿಟ್ಟ ಮೇಲೆ ಆವಾಗವಾಗ ಆ ಕಡೆ ಈ ಕಡೆ ಕೈ ಆಡಿಸ್ತಾ ಇರಬೇಕು ಶಾವಿಗೆನ. ಬಿಸಿದು ಒಂದೇ ಕಡೆ ಹಾಕಿದರೆ ಅದೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಆಗೋ ಥರ ಆಗುತ್ತೆ, ಇಲ್ಲ ಉದುರುದಾಗಲ್ಲ, ಒಂಥರ ಮುದ್ದೆ ಥರ ಆಗುತ್ತೆ. ಆರಕ್ಕಿಟ್ಟಾಗಲೂ ಒಂದೊಂದು ಸ್ವಲ್ಪ ಸ್ಪೂನಲ್ಲಿ ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ರೆ ಉದುರುದ್ರಾಗಿರುತ್ತೆ. ಅದನ್ನೇ ಶಾವಿಗೆ ಉಪ್ಪಿಟ್ಟನ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದೇನು ಈಸಿ, ಮಾಮೂಲಿ ನಾವು ಚಿತ್ರಾನ್ನ ಮಾಡ್ಕೊಂಡಂಗೆ ಮಾಡ್ಕೊಳ್ಳೋದಲ್ವ. ಈ ಕಡೆ ಒಂದು ಸ್ವಲ್ಪ ಹೆಸರು ಬೇಳೆ ನೆನೆಹಾಕಿದ್ದೆ, ಕೋಸಂಬರಿ ಮಾಡೋಣ ಅಂತ ಹೇಳ್ಬಿಟ್ಟು. ಅದಕ್ಕೆ ಕೋಸಂಬರಿ ಮತ್ತು ಕ್ಯಾರೆಟು ಒಂದು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಮಕ್ಕಳು ತಿಂತಾರಲ್ಲ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸೌತೆಕಾಯಿನೂ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಫ್ರೈ ಮಾಡಿದ್ರೆ ಒಗ್ಗರಣೆ ಕೊಟ್ಕೊಳ್ಳೋರು ಕೊಟ್ಕೋತಾರೆ. ನಾನು ಯಾವತ್ತೂ ಕೋಸಂಬರಿಗೆ ಒಗ್ಗರಣೆ ಕೊಡೋದೇ ಇಲ್ಲ, ಹೀಗೇ. ಇವಾಗ ಮಕ್ಕಳು ಎಲ್ಲ ಸ್ನಾನ ಎಲ್ಲ ಆಗಿತ್ತು, ತಿಂಡಿ ಕೊಡೋಣ ಅಂತ ಹೇಳ್ಬಿಟ್ಟು ತಿಂಡಿ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ ಶಾವಿಗೆ ಉಪ್ಪಿಟ್ಟು. ಮತ್ತು ನೈವೇದ್ಯಕ್ಕೆ ಅಂತ ಪಾಯಸ ಮಾಡಿದ್ನಲ್ಲ ಅದು ಇತ್ತು. ಆಮೇಲೆ ಒಂದು ಸ್ವಲ್ಪ ಕೋಸಂಬರಿ. ಇದು ಬ್ರೇಕ್ಫಾಸ್ಟ್ ಆಗಿತ್ತು. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದು ಹಾಗೆ ಕುತ್ಕೊಂಡಿದ್ದೆ. ಒಂದು ಟೂ ಓ ಕ್ಲಾಕ್ ಅಷ್ಟೊತ್ತಿಗೆ ನಮ್ಮ ಫ್ರೆಂಡ್ ಮನೇಲಿ ಹೀಗೆ ಇತ್ತೀಚೆಗೊಂದು Tea party ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈ ಥರ ಒಬ್ರೊಬ್ರು ಮನೇಲಿ ಮಾಡೋಣ ಅನ್ನೋ ಪ್ಲ್ಯಾನ್ ಎಂಥದ್ದು ಇರಲಿಲ್ಲ ನಮಗೆ. ಫಸ್ಟು ಒಬ್ಬರು ಮನೇಲಿ ಕರೆದ್ರು, ಬನ್ನಿ ಇವತ್ತು ನಮ್ಮ ಮನೇಲಿ ಬೇಜಾರಾಗ್ತಿದೆ, ಟೀ ಟೀ ಮಾಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರ ಮನೇಲಿ ಟೀ ಬಜ್ಜಿ ಆಮೇಲೆ ಹಲಸಿನ ಹಣ್ಣೆಲ್ಲ ತಂದಿದ್ದರು, ಕೊಟ್ಟರು, ತಿಂದ್ವಿ. ಆಮೇಲೆ ಹೀಗೆ ಮಾತಾಡ್ತಾ ಮಾತಾಡ್ತಾ ಹೀಗೇ ಒಬ್ರೊಬ್ರು ಮನೇಲಿ ಮಾಡೋಣ ಚೆನ್ನಾಗಿರುತ್ತೆ ಅಂತ ಆವಾಗ ಸ್ಟಾರ್ಟ್ ಮಾಡಿದ್ದು. ಇವ್ರು ಬಂದು ನಮ್ಮ ಹಳೆ ಮನೆ ಹತ್ರನೇ ಇದ್ರಲ್ಲ ನೇಬರು. ಇವತ್ತು ನಮಗೆ ಪಾಯಸ ಮತ್ತು ಬೂಂದಿ, ಬಜ್ಜಿ, ಬೋಂಡ, ಕಲ್ಲಂಗಡಿ ಹಣ್ಣು, ಕಾಫಿ ಇದಿಷ್ಟು ರೆಡಿ ಮಾಡಿದರು ನಮಗೋಸ್ಕರ ಅಂತ ಹೇಳ್ಬಿಟ್ಟು ಎಲ್ಲ ಚೆನ್ನಾಗಿತ್ತು. ಬಜ್ಜಿ ಅಂತ ನಂಗೆ ಸಖತ್ ಇಷ್ಟ ಆಯಿತು. ನುಗ್ಗೆ ಸೊಪ್ಪಿಂದು ಏನೋ ಬೋಂಡ ಮಾಡಿರೋ ಅದು ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಗೇಮ್ ಆಡೋಣ ಅಂದೆ. ಸರಿ ಎಲ್ಲರನ್ನೂ ಒಪ್ಪಿಸ್ಬಿಟ್ಟು ಇದು ಗೇಮ್ ಏನಂದರೆ, ನಮ್ಮ ಹಸ್ಬೆಂಡಿಗೆ ನಾವು ಫೋನ್ ಮಾಡಿ ಫಸ್ಟೇ I love you ಅಂತ ಹೇಳ್ಬೇಕು, ಅವ್ರು ಏನು ರಿಯಾಕ್ಟ್ ಮಾಡ್ತಾರೆ ನೋಡೋಣ ಅಂತ ಹೇಳ್ಬಿಟ್ಟು. ನಮಗಂತೂ ಈ ವಿಡಿಯೋ ನೋಡ್ಬೇಕಾದ್ರೆ ನಕ್ಕು ನಕ್ಕು ಸಾಕಾಗೋಯ್ತು ನೋಡಿ, ಅದನ್ನು ಹಾಕಿದ್ದೀನಿ. ನೆಕ್ಸ್ಟು ಫನ್ನಾಗಿತ್ತು ಮಾತ್ರ.
ಏನ್ ವಿಡಿಯೋ ರೆಕಾರ್ಡ್ ಆಗಿದೆ.
I love you Rakhi. I love you. I love you.
I love you. I love you.
Hello.
I love you.
ಯಾರಲ್ಲ?
I love you.
Hello.
I love you.
ನನ್ನ ಮಗಳ ಎತ್ಬೇಕೀಗ.
ಫಸ್ಟ್ ಯಾರು ಬಾಯ್ತು ಮಾತಾಡ್ತಾರೆ ನೋಡಿ.
ಹಲೋ,
ಅಪ್ಪು ಕೊಡು.
ಗಾಡಿ ಕೊಡಮ್ಮ. Hello, I love you.
I love you.
ಏಯಪ್ಪ, ಇದೇನಪ್ಪ ಇದಕ್ಕೆ?
I love you.
ಏನಪ್ಪ ಪ್ರೋಗ್ರಾಮ್ ಇಟ್ಕೊಂಡಿರಾಗಿದ್ರಿ?
ಅಯ್ಯೋ, ಲವ್ ಜಾಸ್ತಿ ಆಗ್ಬಿಟ್ಟೈತೆ.
ಮಾಲ ಆ
ಲವ್ ಜಾಸ್ತಿ ಆಗ್ಬಿಟ್ಟೈತೆ.
ಏನ್ ಲವ್ ಏನ್ ಜಾಸ್ತಿ ಆಗಿಲ್ಲ. ಆ, ಏನೋ ಪ್ರೋಗ್ರಾಮ್ ಇಟ್ಕೊಂಡಿದ್ರಿ ಅನ್ಸುತ್ತೆ.
ಏ, ನಾನೇ ಕೊಡ್ತೀನಿ. ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ.
ಮೇಲೆ
Hello, I love you.
ಅಷ್ಟೇ, ಇನ್ನೇನು ಹೇಳಲ್ಲ ಅವರು. ಇರುತ್ತಾ ಇಲ್ಲ.
ಎಲ್ಲ ಎಷ್ಟು ದೇವ್ರು ಬೇಡ್ಕೊಂಡ್ರೋ ಎತ್ತದೇನೆ.
ನೋಡಿ.
ಹೇಳಕ್ಕಾಗಲ್ಲ, ಯಾವ ಒಂದು ಟೈಮ್ ಎತ್ಬೋದೇನೋ.
ಯಾಕೆ ಸತಿ ಫೋನ್ ಮಾಡ್ತಾರೆ? ಹಾಂ.
ರಿಂಗ್ ಐತೈತಿ, ರಿಂಗ್ ಆಗ್ತೈತಿ.
ಅಯ್ಯೋ, ನಿಂತ್ಕೊಳ್ರಿ ನೀವು.
I love you. I love you.
ಯಾರು?
I love you.
ಯಾರು?
I love you.
Hello.
Hello.
ಕೇಳಿಸ್ತಾ ಇಲ್ಲ, ಯಾರಿದು?
I love you.
ಗೊತ್ತಾಗ್ತಾ ಇಲ್ಲ.
I love you.
ಗೊತ್ತಾಗ್ತಾ ಇಲ್ಲ.
I love you. I love you. I love you. ಸರಿ, ಬಾಯ್.
ಏನಿಲ್ಲ, ಇದನ್ ಮುಂದೆ ಹೇಳ್ತೀರಲ್ಲ, ಸ್ವಲ್ಪ ತಿಳ್ಕೊಳ್ಳಿ ಅಷ್ಟೇ.
ಹಿಂಗೆ ಹಿಂಗೆ ಅಷ್ಟೇ.
ಅಲ್ಲ ಅಂಕಲ್ ಮಲಗಿದಾರೆ, ಅವ್ರನ್ನ ಎದಳ್ಸಿ.
ಫುಲ್ ಟೆರೆಸ್ ಮೇಲೆ ಬರೀ ಒಂದು ಐದು ನಿಮಿಷ ಹೋಗ್ಬಿಟ್ಟು.
ಹಾಗೆ ಆ ಒಂದು ಗೇಮ್ಸ್ ಎಲ್ಲ ಆಡಿ ಆದಮೇಲೆ ತುಂಬ ನಕ್ಕಿದ್ವಿ, ಚೆನ್ನಾಗಿತ್ತು. ನಮಗೆ ಇಲ್ಲಿ ವೀಡಿಯೋದಲ್ಲಿ ನೋಡೋಕ್ಕೇ ರಿಯಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲ ಬಿದ್ದು ಬಿದ್ದು ನಕ್ಕಿದ್ದೀವಿ. ಹಂಗಾಗಿ ಈ ಥರ ಫಸ್ಟ್ ಟೈಮ್ ನಾವು ಲಾಸ್ಟು ಹೋದವ್ರ ಮನೇಲೇ ಏನಿಲ್ಲ, ಜಸ್ಟ್ ಕಾಫಿ ಕುಡ್ಕೊಂಬಂದಿದ್ವಿ. ಈ ಸಲ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನೆನಪು ಮಾಡ್ಕೊಂಡು ಇದನ್ನು ಬಂದಾಗ ನಮ್ಮ ಮನೇಲಿ ಆಡ್ಸೋಣ ಅಂತ ನಾನು ಅಂದ್ಕೊಂಡಿದ್ದಿದ್ದು. ಇವತ್ತು ಫ್ರೀ ಆಗಿದ್ವಲ್ಲ, ಇವತ್ತೇ ಮಾಡ್ಸೋಣ, ನಮ್ಮ ಮನೇಲಿ ಏನಾದರೂ ಡಿಫ್ರೆಂಟಾಗಿ ಏನಾದರೂ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅವರೊಂದು ವೀಡಿಯೋ ಮಾಡ್ಕೋತೀವಿ ಅಂದರೆ ಎಲ್ಲ ಮೇಲೋಗಿ ವೀಡಿಯೋ ಮಾಡಿಕೊಂಡು ಇವಾಗ ಕೆಳಗೆ ಬಂದರು.
ಕೇಳಿಸ್ಕೊಂಡ್ರ ಆಂಟಿ?
ನಾವೆಲ್ಲ ಬಂದಿದ್ದು ಎರಡು ಗಂಟೆಗೆ, ಟೈಮ್ ಐದು ಗಂಟೆ ಆಗ್ತಾ ಬಂದಿತ್ತು. ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ನೆಗಾಡ್ಕೊಂಡು ಮಾತಾಡಿಕೊಂಡು. ಇನ್ನು ಹೋಗ್ತೀವಿ ಅಂದು ಕುಂಕುಮನೂ ಕೊಟ್ಟರು. ವರ್ಕಿಂಗ್ ವುಮೆನ್ಸು ಇರೋದ್ರಿಂದ ಇದರಲ್ಲಿ ಅವ್ರಿಗೂ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡೋದು, ಮತ್ತು ಮನೇಲಿ ಅಡುಗೆ ತಿಂಡಿ, ಅವ್ರಿಗೂ ಲೈಫ್ ಅದೇ ಆಗಿರುತ್ತೆ. ಈ ಥರ ಒನ್ ಡೇ ಫ್ರೆಂಡ್ಸ್ ಎಲ್ಲ ಸೇರಿ ಟೈಮ್ ಪಾಸ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಒಂಥರ ಮೈಂಡು. ನಮಗೂ ಅಷ್ಟೇ, ಮನೇಲಿ ಮಕ್ಕಳು ಕಳಿಸು, ಮಕ್ಕಳು ಕೆಲಸ ಮಾಡು, ನಮ್ಮ ಕೆಲಸ ಮಾಡು, ಅದೇ ಆಗಿರುತ್ತೆ. ಈ ಥರ ಫ್ರೆಂಡ್ ಹತ್ರ ಫ್ರೆಂಡ್ ಜೊತೆ ಸೇರಿದಾಗ ಒಂದು ಸ್ವಲ್ಪ ನಗೋದು, ಮಾತಾಡೋದು ಇದೆಲ್ಲ ಮಾಡಿದಾಗ ನಮಗೂ ಏನೋ ಒಂಥರ ಬೇರೆ ರೀತಿ ರಿಲೀಫ್ ಅಂತ ಅನಿಸುತ್ತೆ. ಚೆನ್ನಾಗಿತ್ತು ಇವ್ರ ಮನೇಲಿ. ಇವತ್ತು ಇವ್ರ ಮನೇಲೇ ಇದ್ದಿದ್ದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ.